ಮಂಡ್ಯ ತಾಲೂಕಿನ ಇಂಡುವಾಳು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡದ ಉದ್ಘಾಟನೆಯನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಧ್ಯಕ್ಷ ರಮೇಶ್ ಬಂಡಿಸಿದ್ದೇಗೌಡರು ಉದ್ಘಾಟಿಸಿದರು. ಇಂಡುವಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಿಎನ್ ತೇಜ ತ್ರಿಲೋಕ್ ಮಾತನಾಡಿ, ಇಂಡುವಾಳು ಗ್ರಾಮ ಪಂಚಾಯಿತಿ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿತ್ತು. ಇದೀಗ ಎಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇಂಡುವಾಳು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ಸತೀಶ್, ಸದಸ್ಯರುಗಳಾದ ತನುಜಾ ಸ್ವಾಮಿ, ಮುನಿಸ್ವಾಮಿ, ಚನ್ನಾಚಾರಿ, ಅಭಿಲಾಷ ರಘು, ರೇಖಾ ಪ್ರಸನ್ನಕುಮಾರ್, ಮಮತಾ ಆನಂದ್, ರಾಚಮ್ಮ ರಾಮಲಿಂಗಯ್ಯ, ತನುಜಾ ಸುಂದರ್, ರಮೇಶ್, ಸವಿತಾ ಸತೀಶ್, ಚಲುವರಾಜು, ಶೈಲಜಾ ಸೋಮಶೇಖರ್, ರಮೇಶ್ ರಾಜು, ಚಂದ್ರು, ಚಿಕ್ಕಯ್ಯ, ಲಕ್ಷ್ಮೀ ಶಂಕರ, ಮುಖಂಡರಾದ ನಿತ್ಯಾನಂದ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಏ ಪೇಟೆ ಸರಿ ಮಾಡಿ, ಪೇಟೆ ಸರಿ ಮಾಡಿ.
ಹಾ ಸರ್. ಅಣ್ಣ ಅಣ್ಣ ಈ ಕಡೆ ಪೇಟೆ ಪೇಟೆ ಒಂದು ಸ್ವಲ್ಪ ಇದಾಗಿ. ಅಣ್ಣ ಇಲ್ಲಿ ನೋಡಿ ಅಣ್ಣ.
ಓಕೆ.
ಹಾಗೆ ಅಣ್ಣ, ಹಾಗೆ ಅಣ್ಣ. ಹಾಂ ಹಾಂ ಸರ್, ಇಲ್ಲಿ ಇಲ್ಲಿ ನೋಡಿ.
ಇರ್ಲಿ ಇರ್ಲಿ ಮಾಡಿ.
ತೇಜ ಲೋಕ್ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಈ ದಿನ ನಾವು ಇಲ್ಲಿ ನೂತನವಾಗಿ ಗ್ರಾಮ ಪಂಚಾಯತಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಆ, ಈಗ ಅಧ್ಯಕ್ಷ ಮಾನ್ಯ ಶಾಸಕರಾದಂಥ ಬಾಬು ಬಂಡಿಸಿದ್ದೇಗೌಡರು ನಮ್ಮ ಈ ಪಂಚಾಯತಿ ಉದ್ಘಾಟನೆಯನ್ನು ಸುಲಲಿತ ಕಟ್ಟಡವನ್ನು ಸುಗಮವಾಗಿ ಉದ್ಘಾಟನೆ ನೆರವೇರಿಸಿದ್ದಾರೆ. ಆ, ಇನ್ನೇನು ಹೇಳ್ಬೋದು ಸರ್? ಎಲ್ಲಿ ಎಲ್ಲಿಂದ ಮೊದಲು ಹಳೆ ಗ್ರಾಮ ಪಂಚಾಯತಿಯ ಹಳೆ ಕಟ್ಟಡದಲ್ಲಿ ಬಾಡಿಗೆಗಿದ್ವಿ ನಾವು. ನಮ್ಮ ಇದರಲ್ಲಿ ಹೊಸದಾಗಿ ಕ ಪ- ಗ್ರಾಮ ಪಂಚಾಯತಿಯನ್ನು ನಿರ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇದನ್ನ ಹೊಸದಾಗಿ ಈ ಕಟ್ಟಡವನ್ನು ನಿರ್ಮಿಸಿದ್ದೀವಿ. ಅಲ್ಲಿ ತುಂಬ ಜಾಗ ಚಿಕ್ಕದಾಗಿತ್ತು. ಇಲ್ಲಿ ಪ್ರತಿಯೊಂದಕ್ಕೂ ಸಪ್ರೇಟ್ ಪ್ರತ್ಯೇಕವಾದ ಕೊಠಡಿ ವ್ಯವಸ್ಥೆ ಮಾಡಿದ್ದೀವಿ. ಮೀಟಿಂಗು ಕೂಡ ಒಂದು ದೊಡ್ಡ ಹಾಲ್ ಮಾಡಿ ನಮ್ಮ ಅಧ್ಯಕ್ಷ ಈ ಕಾಲಾವಧಿಯಲ್ಲಿ ಈ ಕಾರ್ಯವನ್ನು ಸುಗಮವಾಗಿ ನಡೆ ನಡ್ಬೆ ನಡೆಸಬೇಕು ಅಂತ ಹೇಳಿ ಒಂದು ಮೊದಲೇ ಮುಂಚಿತವಾಗಿ ಅಂದ್ಕೊಂಡಿದ್ವಿ.
ಅವಧಿ.
ಆ ಕಾರ್ಯವನ್ನು ನೆರವೇರಿಸಿದ್ದೀವಿ. ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು ಅಂತ. ಅದೇ ರೀತಿ ಆ, ಇವು ಅಂಗನವಾಡಿ ಮತ್ತು ಇದಕ್ಕೂ ಸಪ್ರೇಟ್ ಒಂದು ರೂಮ್ ವ್ಯವಸ್ಥೆ ಬೇಕು. ಅದು ತುಂಬ ಚಿಕ್ಕದಾಗಿತ್ತು ಹಳೆ ಬಿಲ್ಡಿಂಗು. ಇಲ್ಲಿ ಕೊಠಡಿಗಳನ್ನು ಹೆಚ್ಚಿಗೆ ಮಾಡಿ ನಿರ್ಮಾಣ ಮಾಡಿದ್ದೀವಿ.
ನನ್ನ ಹೆಸರು ಕೆ ಸಿ ಯೋಗೇಶ್ ಅಂತೇಳಿ, ಇಂಡುವಾಳ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಈ ಹಿಂದೆ ನಮ್ಮ ಇಂಡುವಾಳಲ್ಲಿ ಗ್ರಾಮ ಪಂಚಾಯತಿ ರಸ್ತೆ ಹೈವೇ ರಸ್ತೆ ಬದಿಲಿತ್ತು. ಹೈವೇ ರಸ್ತೆ ಬದಿಲಿದ್ದದ್ದು ರಸ್ತೆಗೆ ಅಗಲೀಕರಣ ಆದಾಗ ಅದು ತೆರವುಗೊಳಿಸಲಾಗಿ ನಾವು ಈಗ ಸದ್ಯಕ್ಕೆ ಬಾಡಿಗೆ ಮನೆಯಲ್ಲಿ ಒಂದು ಎರಡು ವರ್ಷ ಮೂರು ವರ್ಷದಿಂದ ಬಾಡಿಗೆ ಒಂದು ಮನೆ ಮಾಡ್ಕೊಂಡು ಬಾಡಿಗೆ ಮನೆಯಲ್ಲಿ ಇದ್ವಿ.
ಪಂಚಾಯತಿ ನಡೆಸ್ತೀವಿ.
ಈ ಹೋದಂಥ ದುಡ್ಡಲ್ಲಿ ನಮಗೆ ಭೂಮಿ ಅಗಲೀಕರಣ ಆದಾಗ ರಸ್ತೆ ದುಡ್ಡು ದುಡ್ಡು ಬಂತ ದುಡ್ಡಂತ ಬಂದಂಥ ವೆಚ್ಚದಲ್ಲಿ ಒಂದು ಹೊಸ ಕಟ್ಟಡ, ನೂತನ ಕಚೇರಿ ಕಟ್ಟಡನ ನಮ್ಮ ಕೆ ಆರ್ ಡಿ ಎಲ್ಗೆ ವಹಿಸ್ಕೊಟ್ಟು ಕೆ ಆರ್ ಡಿ ಎಲ್ಲಿಂದ ನಮಗೆ ಈ ಕಟ್ಟಡನ ಕಟ್ಕೊಳಿಸಿದ್ರೆ ಇದು ಅಂದಾಜು ವೆಚ್ಚ ಎಪ್ಪತ್ತೈದು ಲಕ್ಷ ರೂಪಾಯಿ ಹಾಗೆ ಆಗಿರ್ತದೆ.
ಏನೇನು ವ್ಯವಸ್ಥೆ ಇದೆ ಸರ್ ಈ ಹೊಸ ಕಟ್ಟಡದಲ್ಲಿ?
ಈಗ ಇಲ್ಲಿ ನಮಗೆ ಸುಮಾರು ಒಂದು ಆರು ರೂಮ್ಗಳು ಮಾಡಿದ್ದೀವಿ ಸಪ್ರೇಟಾಗಿ. ಅದರಲ್ಲೂ ಕೂಡ ನಾವು ಈಗ ಪೋಸ್ಟ್ ಆಫೀಸ್ಗೆ ಒಂದು ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಮತ್ತು ಯಾವ್ದು ಈಗ ಸಾರ್ವಜನಿಕರಿಗಾಗಲಿ ಅಥವಾ ಇನ್ನೊಬ್ರಿಗಾಗಲಿ ಬಂದು ಕುತ್ಕೊಳ್ಳಿಕ್ಕೆ, ಕೆಲಸ ಕಾರ್ಯ ಮಾಡಲಿಕ್ಕೆಲ್ಲ ತುಂಬ ಅನುಕೂಲವಾಗಿ ವಿಶಾಲವಾಗಿ ಕಟ್ಟಡವನ್ನು ಕಟ್ಕೊಂಡಿದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಂ.
ಏನ್ ಮಾತಾಡ್ಬೇಕು ಕೇಳ್ಬೇಕು ಇಲ್ಲಿ, ಆಮೇಲೆ ಮಾತಾಡ್ಬೇಕು ಬೇಡವಾ ಅಂತ ಇಲ್ಲೇ ಡಿಸೈಡ್ ಮಾಡ್ತೀರಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.